ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇದ್ರದ್ದು ಒಂದು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕಟಿಂಗ್ ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ನಾನು ಇವತ್ತು ಅದನ್ನು ಸ್ಟಿಚಿಂಗ್ ವಿಡಿಯೋ ಹಾಕ್ತಾ ಇದ್ದೀನಿ. ನೋಡಿ, ನಾನು ಫ್ರಂಟ್ ಪಾರ್ಟನ್ನು ಫುಲ್ಲು ಕಂಪ್ಲೀಟ್ ಆಗಿ ನೀವು ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡಬೇಕು, ಹಾಗೆ ನೋಡಿ ನೆಕ್ ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಫಿನಿಶಿಂಗ್ ಆಗಿ ನೀಟಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ನೆಕ್ಕಿಂದು ಕೂಡ ಈ ನೋಡಿ ಈ ರೌಂಡ್ ಶೇಪನ್ನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆಸ್ it is ಹೆಂಗಿದೆಯೋ ಹಾಗೆ ಬರಬೇಕು. ನಾವು ಈಗ ನೋಡಿ, ನಾವು ರೌಂಡ್ ಶೇಪನ್ನು ಕಟ್ ಮಾಡಿರ್ತೀವಿ, ನಾವು ಪೈಪಿಂಗ್ ಮಾಡಬೇಕಾದ್ರೆ ಅಥವಾ ಇದನ್ನ ನೆಕ್ಕನ್ನು ರೆಡಿ ಮಾಡಬೇಕಾದ್ರೆ ಅದು ಕ್ಲೀನಾಗಿ ಬರಲ್ಲ ಸ್ನೇಹಿತರೆ. ನೋಡಿ, ಇವತ್ತು ವಿತೌಟ್ ಪೇಪರ್ ಕ್ಯಾನ್ವಾಸ್ ಇಲ್ಲದೇನೆ ನಿಮ್ಗೆ ಯಾವ ರೀತಿ ಪೈಪಿಂಗನ್ನು ಈ ನೆಕ್ಕನ್ನು ರೆಡಿ ಮಾಡ್ಬೇಕು ಅನ್ನೋದನ್ನು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಫ್ರಂಟ್ ಪಾರ್ಟಿಗೆ ನಾನು ಕಂಪ್ಲೀಟ್ ಈ ವಿಡಿಯೋದಲ್ಲಿ ಫ್ರಂಟ್ ಪಾರ್ಟನ್ನು ಕ್ಲೀನಾಗಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಮೊದಲಿಗೆ ನಾನು ಫ್ರಂಟ್ ಪಾರ್ಟು ನೋಡಿ ಇದನ್ನು ಆಲ್ರೆಡಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಲೈನಿಂಗು, ಹಾಗೆ ಇದು ಮೇನ್ ಫ್ಯಾಬ್ರಿಕ್ಕು. ಹಾಗೆ ಸ್ನೇಹಿತರೆ ನೋಡಿ, ಕ್ರಾಸ್ ಬೆಲ್ಟ್ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಲೈನಿಂಗು, ಹಾಗೆ ಇದು ಮೇನ್ ಫ್ಯಾಬ್ರಿಕ್ಕು. ನಮಗೆ ಏನು ಬೇಕು ಮೊದಲಿಗೆ ಅನ್ನೋದನ್ನು ನೀವು ನೋಡ್ಕೊಂಬಿಡಿ. ನೋಡಿ, ಇದು ಉಕ್ಸ್ ಪಟ್ಟಿ, ಉಕ್ಸ್ ಅಟ್ಯಾಚ್ ಮಾಡ್ತೀವಲ್ಲ ಆ ಪಟ್ಟಿಗೋಸ್ಕರ ನಾನು ಲೈನಿಂಗ್ ಬಟ್ಟೆನೇ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ಉಕ್ಸ್ ಮನಿ ಮಾಡ್ಲಿಕ್ಕೋಸ್ಕರ ಇದು ಮೇನ್ ಫ್ಯಾಬ್ರಿಕ್ ಇದೆಯಲ್ಲ ಅದೇ ಬಟ್ಟೆ ನಾನು ಅಂಚ್ ಪೀಸನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ, ಇದು ಸುಮಾರು ಎರಡು ಇಂಚಿನಷ್ಟಿದೆ, ಇದು ಎರಡು ಇಂಚಿನಷ್ಟಿದೆ. ಹಾಗೆ ಬಂದು ನೋಡಿ, ನೆಕ್ಕಿಗೆ ನಾನು ನಾನು ನಿಮ್ಗೆ ಹೇಳಿದೆ, ಮೊದಲಿಗೆ ಹೇಳಿದೆ ಪೇಪರ್ ಕ್ಯಾನ್ವಾಸನ್ನು ಇದರಲ್ಲಿ ಬಳಸ್ತಾ ಇಲ್ಲ ಅಂತೇಳಿ. ಹಾಗಾಗಿ ನೋಡಿ, ನಾನು ಲೈನಿಂಗ್ ಬಟ್ಟೆನೇ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ ಎಷ್ಟು ಹೆಂಗಿದೆಯೋ ಹಾಗೆ ನಾನು ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟೆಲ್ಲ ಪೀಸನ್ನು ನೀವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಳ್ಳಿ, ತುಂಬ ಈಸಿ ಆಗುತ್ತೆ ಇವು. ನೋಡಿ, ಇವಾಗ ಮೊದಲಿಗೆ ಬಂದು ನಾವು ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಇವಾಗ ಸ್ನೇಹಿತರೆ ನೋಡಿ, ಇದಕ್ಕೆ ಹೆಮ್ಮಿಂಗ್ ಮಾಡಲ್ಲ ನಾವು ಫ್ರಂಟ್ ಪಾರ್ಟಿಗೆ. ನೋಡಿ, ಮೊದಲಿಗೆ ಬಂದು ಫ್ರಂಟ್ ಪಾರ್ಟಿಗೆ ನೀವು ಉಲ್ಟಾ ಸೈಡ್ ಎರಡು ಕಡೆಗೆ ಮಾರ್ಕ್ ಮಾಡ್ಕೊಂಬಿಡಿ. ಇದು ಒಂದು ಸೈಡ್ ಆಸ್ it is ಇದ್ದೇ ಇರುತ್ತೆ, ನಾವು ಮಾರ್ಕಿಂಗ್ ಮಾಡ್ಕೊಂಡಿರ್ತೀವಿ. ಇನ್ನೊಂದು ಸೈಡ್ ಕೂಡ ಅದೇ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಮೊದಲಿಗೆ ಬಂದು ನೋಡಿ, ನಾವು ಇವಾಗ ನೆಕ್ಕನ್ನು ರೆಡಿ ಮಾಡೋದ್ರಿಂದ ನಾನು ನಿಮಗೆ ಮೊದಲಿಗೆ ಹೇಳಿದೆ ಪೇಪರ್ ಕ್ಯಾನ್ವಾಸ್ ಇಲ್ಲದೇನೆ ನಾನು ಇದನ್ನ ವಿತೌಟ್ ಪೈಪಿಂಗು ಹೆಮ್ಮಿಂಗ್ ಪಟ್ಟಿ ಇಲ್ಲದೇನೆ ನಾನು ನಿಮ್ಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ ಅಂತೇಳಿ. ನೋಡಿ, ಇದನ್ನು ಕಟ್ ಮಾಡ್ಕೊಂಡಿದ್ದಲ್ಲ, ಇದನ್ನ ಈ ಥರ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು ಇದಕ್ಕೆ. ನೋಡಿ, ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ ಇದನ್ನು. ಇವು ಎರಡು ಪೀಸ್ ಇದೆ ಸ್ನೇಹಿತರೆ. ನೋಡಿ, ಎರಡು ಪೀಸ್ ಇದೆ. ಇದನ್ನ ಇವಾಗ ಮೊದಲಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ ಇದಕ್ಕೆ. ನೋಡಿ, ನಾವು ಆಸ್ it is ಹೆಂಗೆ ನಾವು ಕಟ್ ಮಾಡ್ಕೊಂಡಿದ್ದೀವಿ ಶೇಪನ್ನು ಅದೇ ರೀತಿ ಇರುತ್ತೆ ಇದು. ಹಾಗೆ ಇದನ್ನು ಕೂಡ ಅಷ್ಟೇ ನೋಡಿ ಸ್ನೇಹಿತರೆ, ಯಾವಾಗಲೂ ಅಪೋಸಿಟ್ ಇಟ್ಕೋಬೇಕು. ಪ್ರತಿ ಒಂದು ಪಾರ್ಟ್ ಕೂಡ ಅಪೋಸಿಟ್ ಇಟ್ಕೊಂಡೆ ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಅಪೋಸಿಟ್ ಇಟ್ಕೊಂಡು ನಾವು ಈ ಕಡೆಯಿಂದ ಸ್ಟಿಚ್ ಬಿಡ್ತಾ ಇದ್ದೀನಿ. ಇದಕ್ಕೆ ನೋಡಿ, ಎರಡು ಕಡೆಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳಿ. ನೀವು ಎಷ್ಟಾದರೂ ಪಟ್ಟಿ ತಗೋಬಹುದು ಸ್ನೇಹಿತರೆ, ಇದನ್ನ ಲೈನಿಂಗ್ ಬಟ್ಟೆಯಲ್ಲೇ ಕಟ್ ಮಾಡ್ಕೋಬಹುದು. ಬಟ್ ನಿಮಗೆ ಲೈನಿಂಗ್ ಬಟ್ಟೆ ಕಡಿಮೆ ಇತ್ತು ಅಂದ್ರೆ ನೀವು ಬೇರೆ ಬಟ್ಟೆನೂ ಕೂಡ ಕಾಟನ್ ಬಟ್ಟೆನ ಯೂಸ್ ಮಾಡ್ಬೋದು. ಬಟ್ ಕಲರ್ ಸ್ವಲ್ಪ ಇದು ಮ್ಯಾಚ್ ಆಗಂಗಿರ್ಬೇಕು. ನೋಡಿ ನೀವು ಪೇಪರ್ ಕ್ಯಾನ್ವಾಸ್ ಇಲ್ಲ ಅಂದರೆ ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ಇವಾಗ ಇದನ್ನ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಯಾವುದೇ ಕಾರಣಕ್ಕೂ ನಿಮಗೆ ಈ ಥರ ಕಾಣುತ್ತೆ ಹೊರತು ಇದು ಕಾಣಲ್ಲ, ಇದು ಒಳಗಡೆ ಆಗಬೇಕಿದು. ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಮೇನ್ ಫ್ಯಾಬ್ರಿಕ್ಕಿಗೆ ಇದನ್ನು ಅಟ್ಯಾಚ್ ಮಾಡೋಣ. ನೋಡಿ, ನಾನು ಫ್ರಂಟ್ ಪಾರ್ಟು ಒಂದು ಪಾರ್ಟನ್ನು ತಗೊಂಡಿದ್ದೀನಿ. ಇದನ್ನ ಇವಾಗ ನೋಡಿ, ಇದನ್ನ ಮೇನ್ ಫ್ಯಾಬ್ರಿಕನ್ನು ನಾವು ಉಲ್ಟಾ ಸೀದಾ ಇರುತ್ತೆ ಸ್ನೇಹಿತರೆ. ಇದು ನೋಡಿ, ಇದು ಉಲ್ಟಾ ಇದೆ, ಇದು ಸೀದಾ ಇದೆ. ಸೀದಾ ನಾನು ಮೇಲ್ಗಡೆ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ, ಇದು ಒಳಗಡೆ ಹೋಗಬೇಕು, ಹಾಗಾಗಿ ಇದನ್ನ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಪರ್ಫೆಕ್ಟ್ ಆಗಿ ನಿಮ್ಗೆ ಲೈನಿಂಗಿಗೆ ಹೊಂದೋ ಹಾಗೆ ನೀವು ಲೈನಿಂಗ್ ಪೀಸನ್ನು ಇಟ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ಕಿಗೆ ಇಟ್ಕೊಂಡು ಇವಾಗ ಒಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ ಇದಕ್ಕೆ. ಸೇಮ್ ನೋಡಿ ಆಸ್ it is ಇದನ್ನು ಕೂಡ ಅದೇ ರೀತಿ ಅಟ್ಯಾಚ್ ಮಾಡ್ಕೊಬೇಕು. ಸ್ನೇಹಿತರೆ ನೋಡಿ, ಇವಾಗ ಇದನ್ನ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನಾವು ನೆಕ್ ಏನು ಶೇಪ್ ಕಟ್ ಮಾಡ್ಕೊತೀವಿ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಚೌಕ್ ಆದ್ರೂ ಮಾಡ್ಕೊಳ್ಳಿ, ರೌಂಡ್ ಆದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಕಟ್ ಮಾಡ್ಕೊಂಡಿರ್ತೀರಲ್ಲ ಅದನ್ನ ಇವಾಗ ಕಟ್ ಮಾಡ್ಕೊಂಡು ನೋಡಿ, ಈ ರೀತಿ ರೌಂಡ್ ಶೇಪಲ್ಲಿ ನಾವು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇವಾಗ ಬೇಕಾದ್ರೆ ಲೈನಿಂಗಿಗೆ ಒಂದು ಸ್ಟಿಚ್ ಬೇಕಾದ್ರೆ ಬಿಟ್ಕೋಬಹುದು ಸ್ನೇಹಿತರೆ. ನೋಡಿ, ಅದಕ್ಕೆ ನಾನು ಹೆಮ್ಮಿಂಗ್ ಪಟ್ಟಿನೇ ಬೇಡ, ಇದಕ್ಕೆ ನಿಮಗೆ ತುಂಬಾ ಈಸಿ. ಬೇಕಾದ್ರೆ ನೀವು ಮೇಲ್ಗಡೆ ಒಂದು ಸ್ಟಿಚ್ ಅನ್ನು ಬಿಟ್ಕೋಬಹುದು. ನಾನು ಇದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಈ ತರ ಲೈನಿಂಗ್ ಅನ್ನ ಲೈನಿಂಗ್ ಮೇಲೆ ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಇವಾಗ ನಾವು ಎರಡಕ್ಕೂ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ ಸ್ನೇಹಿತರೆ, ನೀಟಾಗಿ ಎಷ್ಟು ನೀಟಾಗಿ ಬರುತ್ತೆ. ನಾನು ಐರನ್ ಕೂಡ ಮಾಡಿಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ನೀಟಾಗಿ ಬಂದಿದೆ. ನೋಡಿ, ನೆಕ್ ಎಷ್ಟು ನಾವು ನೆಕ್ ಶೇಪನ್ನು ಯಾವ ರೀತಿ ಕಟ್ ಮಾಡ್ಕೊಂಡಿದೀವೋ ಅದೇ ರೀತಿ ರೆಡಿಯಾಗಿದೆ. ಹಾಗೆ ನೋಡಿ, ನಮಗೆ ಹೆಮ್ಮಿಂಗ್ ಪಟ್ಟಿ ಅವಶ್ಯಕತೆ ಕೂಡ ಇಲ್ಲ ಸ್ನೇಹಿತರೆ ಇದಕ್ಕೆ. ನೋಡಿ, ನಾನು ಕ್ಯಾನ್ವಾಸ್ ಕೂಡ ಅಂಟಿಸಿಲ್ಲ ಇದಕ್ಕೆ, ಪೇಪರ್ ಕ್ಯಾನ್ವಾಸ್ ಕೂಡ ಅಂಟಿಸಿಲ್ಲ ನಿಮಗೆ. ನೋಡಿ, ಪೇಸ್ಟಿಂಗ್ ಕ್ಯಾನ್ವಾಸ್ ಪೇಸ್ಟಿಂಗ್ ಮಾಡಿ ಕೂಡ ಮಾಡಿದರೆ ಇದು ಇಷ್ಟು ಇಷ್ಟೇ ನೀಟಾಗಿ ಬರುತ್ತೆ. ಅದು ಕೂಡ ನಿಮಗೆ ಇಲ್ದೇನೆ ಮಾಡೋದು ಯಾವ ರೀತಿ ಅಂತ ನಾನು ತೋರಿಸಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಒಂದು ಲೈನಿಂಗಿಗೆ ಸ್ಟಿಚ್ ಬಿಟ್ಕ ನಾನು. ಸೇಮ್ ನೋಡಿ, ಇದು ಇದು ಕೂಡ ಅಷ್ಟೇ ಆಸ್ it is. ನೋಡಿ, ನಾವು ತಿರುಗ್ತಿದ್ದಂಗೆ ನೀಟಾಗಿ ಬಂದ್ಬಿಡುತ್ತೆ ಪೈಪಿಂಗ್. ನಮಗೆ ನೆಕ್ ಶೇಪ್ ಇದೆಯಲ್ಲ, ನೀಟಾಗಿ ಬಂದ್ಬಿಡುತ್ತೆ ಈ ರೀತಿ. ನೋಡಿ, ಇವಾಗ ಇದು ಎಕ್ಸ್ಟ್ರಾ ಇದೆಯಲ್ಲ ಸ್ನೇಹಿತರೆ, ಇದನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ.
ನೋಡಿ ಇವಾಗ ಲೈನಿಂಗನ್ನು ಲೈನಿಂಗನ್ನು ನಾವು ಕ್ಲೀನಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಇವಾಗ ಡಾಟ್ ಹಿಡಿಯೋಣ. ನೋಡಿ ಡಾಟ್ ಪಾಯಿಂಟ್ ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ನೋಡಿ ಇದರಲ್ಲೂ ಕೂಡ ಕಾಣುತ್ತೆ, ಇದರಲ್ಲೂ ಕೂಡ ಕಾಣುತ್ತೆ. ಇವಾಗ ನಾವು ಡಾಟ್ ಎಷ್ಟಕ್ಕೆ ಮಾರ್ಕ್ ಮಾಡಿದ್ವು ಅಷ್ಟಕ್ಕೆ ಡಾಟನ್ನು ಹಿಡಿಯೋಣ ನಾವು ಇವಾಗ. ಹಾಗೆ ಸ್ನೇಹಿತರೆ ನೋಡಿ ಮೇನ್ ಡಾಟ್ ಕೂಡ ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಮೇನ್ ಡಾಟ್ ಕೂಡ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಲೆಂತ್ ಇದೆ. ನೋಡಿ ನಾವು ನ್ಯಾಚ್ ಹಾಕೊಂಡಿದ್ದೀವಿ ಸ್ನೇಹಿತರೆ. ನ್ಯಾಚ್ ಟು ನ್ಯಾಚ್ ಈ ಥರ ಸೇರಿಸ್ಕೊಂಬಿಡಿ. ನೋಡಿ ನಾವು ಇವಾಗ ಎರಡು ಡಾಟ್ ಹಿಡಿದಿದ್ದೀವಿ, ಇನ್ನೊಂದು ಡಾಟ್ ಕೂಡ ಹಿಡಿಯೋಣ ಸ್ನೇಹಿತರೆ. ನೋಡಿ ನಾವು ಡಾಟ್ ಹಿಡಿದಿದ್ದೀವಿ, ಇದಕ್ಕೆ ನಮ್ಮ ಫೋರ್ತ್ ಡಾಟ್ ಬರಲ್ಲ ಸ್ನೇಹಿತರೆ. ಬಂದರೆ ಹಿಡಿಯೋಣ, ನೋಡೋಣ, ನಂತರ ನೋಡೋಣ. ನಾವು ಫ್ರಂಟ್ ಪಾರ್ಟ್ ಎಲ್ಲ ಬ್ಯಾಕ್ ಪಾರ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಅದನ್ನು ಅಟ್ಯಾಚ್ ಮಾಡ್ತೀವಲ್ಲ ಅವಾಗ ನೋಡ್ಕೋಬೇಕು. ನೋಡಿ ನಮಗೆ ಈ ರೀತಿ ನಾವು ರೆಡಿ ಆಗಿದೆ ಇದು. ನೋಡಿ ಫ್ರಂಟ್ ಪಾರ್ಟು ಎಷ್ಟು ಫಿನಿಶಿಂಗ್ ಆಗಿ ನೀಟಾಗಿ, ಡಾಟ್ ಕೂಡ ಅಷ್ಟೇ ಸ್ನೇಹಿತರೆ. ನೋಡಿ ಇದ್ರದ್ದು ಕಟಿಂಗ್ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ ಇವಾಗ ನಾವು ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ನಾನು ಬೆಲ್ಟ್ಗೆ ಆಲ್ರೆಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೋಡಿ ಉಲ್ಟಾ ಸೀದಾ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಈ ರೀತಿ ಇದ್ದರೆ ನೀವು ಉಲ್ಟಾ ಸೀದಾ ಇಲ್ಲ ಅಂದರೆ ಮಾರ್ಕ್ ಮಾಡ್ಕೊಂಬಿಡಿ ಪೆನ್ಸಿಲಲ್ಲಿ. ನಮಗೆ ಇವಾಗ ನೋಡಿ ಸೀದಾನ ಮೇಲ್ಗಡೆ ಇಟ್ಕೊಂಡು ಒಂದು ಲೈನಿಂಗನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಲೈನಿಂಗ್ ಬಟ್ಟೆ ಎಕ್ಸ್ಟ್ರಾ ಇದ್ದರೆ ಇದನ್ನ ಎರಡು ಪೀಸ್ ಕೂಡ ನೀವು ಅಟ್ಯಾಚ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ ನೋಡಿ ಇದ್ರದ್ದು ಕಟಿಂಗ್ ವಿಡಿಯೋ ಇದೆ, ಹೊಸದಾಗಿ ಏನಾದ್ರು ನೋಡ್ತಾ ಇದ್ದವರು ಇದ್ದರೆ ದಯವಿಟ್ಟು ಆ ವಿಡಿಯೋನ ನೋಡಿ. ನೋಡಿ ಹಾಗೆ ಇದಕ್ಕೆ ಲೈನಿಂಗಿಗೆ ಇನ್ನೊಂದು ಸ್ಟಿಚ್ಚನ್ನು ಬಿಟ್ಕೋಬೇಕು ಮೇಲ್ಗಡೆಗೆ. ನೋಡಿ ಇವಾಗ ಈ ಥರ ಕ್ಲೀನಾಗಿ ಇಟ್ಕೊಂಡು ಇದಕ್ಕೆ ಬೇಕಾದ್ರೆ ಸ್ಟಿಚ್ ಬಿಟ್ಕೋಬೋದು. ಇದು ಕಾಟನ್ ಆಗಿರೋದ್ರಿಂದ ನಮ್ಗೆ ಈಸಿಯಾಗಿ ಕೂರುತ್ತೆ. ನೋಡಿ ಜೊತೆಗೆ ಎರಡು ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ಕು. ನೋಡಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊತ ಇದ್ದೀನಿ ಸ್ನೇಹಿತರೆ. ನೋಡಿ ಇವಾಗ ಅಟ್ಯಾಚ್ ಮಾಡೋಣ ಇದನ್ನು ಮೇನ್ ಪಾರ್ಟಿಗೆ. ನೋಡಿ ಯಾವಾಗ ನಾವು ಉಕ್ಸ್ ಪಟ್ಟಿ ಮಾಡ್ತೀವಲ್ಲ ಆ ಸೈಡಿಂದ ಅಟ್ಯಾಚ್ ಮಾಡ್ಕೋಬೇಕು.
ಸ್ನೇಹಿತರೆ ನೋಡಿ, ಈ ಡಾಟ್ ಇದೆಯಲ್ಲ, ಡಾಟನ್ನು ಈ ರೀತಿ ನೀವು ಫೋಲ್ಡ್ ಮಾಡಿ ಸ್ವಲ್ಪ. ಹಾಗಾದ್ರೆ ನೋಡಿ ಗ್ಯಾಪ್ ಅನ್ನೋದು ಬಿಗಿ ಆಗಲ್ಲ, ಅಲ್ಲಿ ಟೈಟ್ ಬರಲ್ಲ, ಇಲ್ಲ ಅಂದರೆ ಟೈಟ್ ಆಗ್ಬಿಡುತ್ತೆ. ಸ್ನೇಹಿತರೆ ನೋಡಿ, ಅಳತೆ ಬ್ಲೌಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬೆಲ್ಟ್ ಕೂಡ ಕರೆಕ್ಟಾಗಿ ಬಂತು. ಇದನ್ನು ಇವಾಗ ಮೇಲ್ಗಡೆಯಿಂದ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಬೆಲ್ಟ್ ಬೇಕಾದ್ರೂ ಕೂಡ ನೀವು ಕೂಳೆ ಕಾಣಲಿದ್ದಂಗೆ ಕೂಡ ಅದನ್ನ ಅಟ್ಯಾಚ್ ಮಾಡ್ಬೋದು. ನೋಡಿ, ಈ ರೀತಿ ಈ ಡಾಟನ್ನು ಫೋಲ್ಡ್ ಮಾಡ್ಕೊಂಡು ಅದಕ್ಕೆ ನಾವು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡಿದ್ದೀವಿ. ಸ್ನೇಹಿತರೆ ನೋಡಿ, ಇದಕ್ಕೆ ಉಕ್ಸ್ ಪಟ್ಟಿ ಮಾಡೋಣ. ನೋಡಿ, ನಮಗೆ ಆಲ್ರೆಡಿ ನಾವು ನೆಕ್ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಉಕ್ಸ್ ಪಟ್ಟಿ ಮಾಡಿದರೆ ಕಂಪ್ಲೀಟ್ ಆಗುತ್ತೆ ಇದು ಫ್ರಂಟ್ ಪಾರ್ಟು. ನೋಡಿ, ಎರಡೂ ಕೂಡ ಅಷ್ಟೇ ಈಕ್ವಲ್ ಆಗೇ ಬರಬೇಕು ಸ್ನೇಹಿತರೆ. ಇದು ಈಕ್ವಲ್ ಆಗಿ ಬರಲಿಲ್ಲ ಅಂದರೆ ಪ್ರಾಬ್ಲಮ್ ಅಂತ ಅರ್ಥ. ನೋಡಿ, ನೀವು ಯಾವುದಾದ್ರೂ ಒಂದು ಪಟ್ಟಿ ಕಡಿಮೆ ಬಂದರೆ ಸ್ನೇಹಿತರೆ, ನೀವು ಡಾಟಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ, ನೀವು ಅದರಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇದು ಇವಾಗ ಇಷ್ಟು ಇಟ್ಟಿದ್ದೀನಿ ಕರೆಕ್ಟಾಗಿ. ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಇದನ್ನು ಬೇಕಾದರೆ ನೀವು ಡಾಟಲ್ಲಿ ಹಿಡ್ಕೋಬೋದು. ನೋಡಿ, ಒಂದು ಒಂದೇ ಒಂದು ನೂಲಿಗಂತೂ ಕಡಿಮೆ ಅಷ್ಟು ಆಗಿದೆ. ಯಾಕಂದರೆ ನಾವು ಮೊದಲಿಗೆ ನಾವು ನೆಕ್ಕನ್ನು ರೆಡಿ ಮಾಡಿರೋದ್ರಿಂದ, ಇಲ್ಲ ಅಂದರೆ ನಾವು ನೆಕ್ ರೆಡಿ ಮಾಡುವ ನೆಕ್ ರೆಡಿ ಮಾಡಿಲ್ಲ ಅಂದರೆ ನಂತರ ಕೂಡ ಒಂದು ಸ್ವಲ್ಪ ಎಕ್ಸಸ್ ಇರೋದನ್ನು ಕಟ್ ಮಾಡ್ಕೊಂಡ್ಬಿಟ್ರೆ ನಮಗೆ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಒಂದು ನೂಲಿನಷ್ಟು, ಒಂದು ನೂಲಿಗಂತೂ ಕಡಿಮೆ ಅಷ್ಟು ಇದಾಗಿತ್ತು. ನೋಡಿ, ಇವಾಗ ಸರಿ ಬರ್ತಾ ಇದೆ. ಇದಕ್ಕೆ ಇವಾಗ ಪಟ್ಟಿಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಉಕ್ಸ್ ಹಸ್ತೀವಲ್ಲ, ಆ ಪಟ್ಟಿಗೋಸ್ಕರ ನಾನು ಎರಡು ಇಂಚಿನಷ್ಟು ಪಟ್ಟಿ ರೆಡಿ ಮಾಡ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಇದನ್ನ ಮೇಲ್ಗಡೆಯಿಂದ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಮಗೆ ಮೇಲ್ಗಡೆಗೆ ಇವಾಗಲೇ ಫೋಲ್ಡ್ ಮಾಡ್ಕೊಂಡ್ಬಿಡ್ಬೇಕು ಸ್ನೇಹಿತರೆ. ಆಲ್ರೆಡಿ ನಾವು ನೆಕ್ಕನ್ನು ರೆಡಿ ಮಾಡಿರೋದ್ರಿಂದ ನಮಗೆ ಇಲ್ಲಿ ಫಿನಿಶಿಂಗ್ ಬರ್ಬೇಕಂದ್ರೆ ಇದನ್ನ ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ಹಾಗೆ ಇದಕ್ಕೆ ಇನ್ನೊಂದು ಸ್ಟಿಚನ್ನು ಬಿಡೋಣ ಮೇಲ್ಗಡೆಗೆ ತಿರುಗಿಸಿ ಈ ಥರ. ನೋಡಿ, ನಾವು ಇವಾಗ ಈ ಪಟ್ಟಿಯನ್ನು ಇದನ್ನ ಈ ರೀತಿ ಇಟ್ಟು ನಾವು ಒಳಗಡೆ ಒಂದು ಸ್ಟಿಚ್ಚನ್ನು ಬಿಡಬೇಕು ಇದಕ್ಕೆ.
ನೋಡಿ, ನಮಗೆ ಉಕ್ಸ್ ಪಟ್ಟಿನ ನಾವು ಅಟ್ಯಾಚ್ ಮಾಡಿದ್ದೀವಿ. ಇವಾಗ ಇವಾಗ ಉಕ್ಸ್ ಮನಿ ಮಾಡ್ತೀವಲ್ಲ, ಆ ಪಟ್ಟಿನ ಮಾಡ್ಕೊಳ್ಳೋಣ. ನೋಡಿ, ನೀವು ಕ ಸೂಜಿಲಿ ಹೆಮ್ಮಿಂಗ್ ಮಾಡ್ತೀವಿ ಅಂದರೆ, ನೀವು ಹೆಮ್ಮಿಂಗ್ ಮಾಡ್ತೀವಿ ಅಂದರೆ ಅದನ್ನು ಅದನ್ನು ಬೇರೆ ರೀತಿ ಮಾಡ್ಕೋಬೇಕು. ನಾನು ಇದರಲ್ಲೇ ಮಾಡೋದ್ರಿಂದ ನೋಡಿ, ನಾನು ಅಂಚ್ ಪೀಸನ್ನು ತಗೊಂಡಿದ್ದೀನಿ. ಇದು ಅಂಚ್ ಪೀಸ್ ತಗೊಂಡ್ರೆ ಸ್ನೇಹಿತರೆ ಉಕ್ಸು ಜಾಸ್ತಿ ದಿನ ಬಳಕೆ ಬರುತ್ತೆ ಇದು. ಹಾಗಾಗಿ ನಾನು ಅಂಚ್ ಪೀಸ್ ತಗೊಂಡಿದ್ದೀನಿ. ಇದು ನೋಡಿ, ಮೊದಲಿಗೆ ಒಂದು ಹಾಫ್ ಇಂಚು ಫೋಲ್ಡಿಂಗ್ ಮಾಡ್ಕೊಂಡು ಒಳಗಡೆಯಿಂದ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿ ಇದನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ದರೆ ನೀವು ಕಟ್ ಮಾಡ್ಕೊಂಬಿಡಿ. ಒಂದು ಹಾಫ್ ಇಂಚ್ ಬಿಟ್ಟರೆ ಸಾಕು. ನೋಡಿ, ಇದನ್ನು ನಾನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ, ಸೇರ್ಸ್ಕೊಂತ ಇದ್ದೀನಿ ಒಳಗಡೆಗೆ. ನೋಡಿ, ಎಷ್ಟು ಬೇಕೋ ಅಷ್ಟಕ್ಕನ್ನು ಬಿಟ್ಕೊಂಡು ಉಳಿದನ್ನು ಫೋಲ್ಡ್ ಮಾಡಿಬಿಡಿ ನೀವು. ನೋಡಿ, ಈ ರೀತಿ ಆಯ್ತು ಪಟ್ಟಿದ್ದು. ಇದನ್ನ ಇವಾಗ ಈ ಥರ ಫೋಲ್ಡ್ ಮಾಡಿ ಸೆಂಟ್ರಿಗೆ ಒಂದು ಸ್ಟಿಚ್ ಬಿಟ್ಕೊಳ್ಳೋಣ ನಾವು. ಉಕ್ಸ್ ಮನಿ ಮಾಡಲಿಕ್ಕೆ ನಮಗೆ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಮೊದಲಿಗೆ ಈ ರೀತಿ ನಾವು ಕೆಳಗಡೆ ಎಲ್ಲ ನೀಟಾಗಿ ಫಿನಿಶಿಂಗ್ ಮಾಡ್ಕೊಂಡು ಅದ್ರ ಕೆಳಗಡೆ ರಫ್ ಮಾಡಬೇಕು. ಹಾಗೆ ಬಂದು ಸೆಂಟ್ರಿಗೆ ನೋಡಿ ಈ ರೀತಿ ಸ್ಟಿಚ್ ಬಿಟ್ಕೋಬೇಕು. ಇದನ್ನು ಕೂಡ ಅಷ್ಟೇ ನೋಡ್ಕೊಂಬಿಡಿ ಕರೆಕ್ಟಾಗಿ ಆಗುತ್ತೆ ಇಲ್ಲ ಅಂತೇಳಿ. ಎಲ್ಲಿವರೆಗೂ ಬೇಕೋ ನಮ್ಮ ಅಲ್ಲಿವರೆಗೂ ಬಿಟ್ಕೊಂಡು ಉಳಿದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಸೆಂಟ್ರಿಗೆ ಒಂದು ಸ್ಟಿಚ್ಚನ್ನು ಬಿಟ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇವಾಗ ಉಕ್ಸ್ ಮನಿ ಕೂಡ ಮಾಡ್ಬೇಕು ಇದಕ್ಕೆ ನಾವು. ಹಾಗಾಗಿ ನೋಡಿ, ನಾನು ಇದಕ್ಕೆ ಉಕ್ಸ್ ಮನಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸೆಂಟ್ರಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಮೊದಲಿಗೆ ಬಂದು ಸೆಂಟ್ರಿಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇವೆರಡು ಸೆಂಟ್ರಿಗೆ ಒಂದೊಂದು ಉಕ್ಸು, ಟೋಟಲ್ ಬಂದು ನಾನು ಐದು ಉಕ್ಸನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾವು ಇವಾಗ ಫ್ರಂಟ್ ಪಾರ್ಟು ಎರಡು ಪೀಸನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಈ ರೀತಿ ನಮಗೆ ಫ್ರಂಟ್ ಪಾರ್ಟು ರೆಡಿ ಆಯಿತು. ನೋಡಿ, ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ. ಹೇಗೆ ಬಂದಿದೆ ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತೇಳಿ ಈ ವಿಡಿಯೋ. ನೋಡಿ, ಪರ್ಫೆಕ್ಟಾಗಿ ನಮ್ಮದು ಉಕ್ಸ್ ಪಟ್ಟಿ ಕೂಡ ಹೆಚ್ಚು ಕಡಿಮೆ ಇದು ಬರುತ್ತೆ. ಹಾಗೆ ನೋಡಿ ನೆಕ್ ಫಿನಿಶಿಂಗ್ ಕೂಡ ಬರುತ್ತೆ. ವಿತೌಟ್ ಕ್ಯಾನ್ವಾಸ್ ಇಲ್ದಂಗೆ ನೀವು ಈ ರೀತಿ ನೆಕ್ಕನ್ನು ಮಾಡ್ಕೋಬೋದು. ನೋಡಿ, ನಾನು ಹೆಮ್ಮಿಂಗ್ ಪಟ್ಟಿ ಕೂಡ ಮಾಡಿಲ್ಲ. ಇಲ್ಲಿ ಸ್ಟಿಚ್ ಕಾಣ್ತಾ ಇದೆ ಅಷ್ಟೇ ಲೈನಿಂಗ್ ಮೇಲೆ, ಬಟ್ ಮೇಲ್ಗಡೆಗೆ ಸ್ಟಿಚ್ ಕಾಣಿಸಲ್ಲ ಸ್ನೇಹಿತರೆ. ಅದು ಪಟ್ಟಿ ನಾವೇನು ಅಟ್ಯಾಚ್ ಮಾಡಿದ್ದೀವಿ ಅದು ಒಳಗಡೆ ಇರುತ್ತೆ. ಹಾಗಾಗಿ ನೋಡಿ, ನೀವು ಲೈನಿಂಗ್ ಬಟ್ಟೆಯಲ್ಲಿ ನೀವು ಈ ರೀತಿ ನೀಟಾಗಿ ಬರಂಗೆ ಮಾಡ್ಕೋಬೋದು ನೆಕ್ಕನ್ನು. ನೋಡಿ, ನಾನು ಫ್ರಂಟು ಹಾಗೆ ಮಾಡಿದ್ದೀನಿ, ಹಾಗೆ ಬ್ಯಾಕ್ ಕೂಡ ಅದೇ ರೀತಿ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಬ್ಯಾಕ್ ಕೂಡ ನಾನು ಅದೇ ರೀತಿ ರೆಡಿ ಮಾಡಿದ್ದೀನಿ. ಇದು ಕೂಡ ಅಷ್ಟೇ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗಾಗಿ ಬಂದಿದೆ. ಇದು ಕೂಡ ನಾನು ಒಳಗಡೆ ಹೆಮ್ಮಿಂಗ್ ಪಟ್ಟಿ ಆಗಲಿ ಏನೂ ಮಾಡಿಲ್ಲ. ಹಾಗೆ ಪೇಪರ್ ಕ್ಯಾನ್ವಾಸ್ ಕೂಡ ಇದಕ್ಕೆ ಯೂಸ್ ಮಾಡಿಲ್ಲ ಸ್ನೇಹಿತರೆ. ನಾನು ಲೈನಿಂಗ್ ಬಟ್ಟೆಯಲ್ಲೇ ಇದನ್ನು ರೆಡಿ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದೆ ವಿಡಿಯೋ. ವಿಡಿಯೋ ದಯವಿಟ್ಟು ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಿಮ್ಗೆ ಏನಾದರೂ ವಿಡಿಯೋಸ್ ಬೇಕಂದರೆ, ನಿಮ್ಗೆ ಏನು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ.